ಕಿಸಾನ್ ಟೇಲರ್ ಎರಡು ನಾಗಾಲಿಯು ಮಾರಾಟಕ್ಕಿವೆ. ನಿಮಗೆ ಈ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ, ಅದ್ರ ಪ್ರೈಸ, ಮಾಡಲ, ಪೇಪರ್ ಅದಾವ ಇಲ್ಲೋ, ಟೈರ್ ಕಂಡೀಷನ, ಲೊಕೇಶನ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ UKHB tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ಬೋದು. ಮತ್ತು ಫೇಸ್ಬುಕ್ ಪೇಜ್ನ ಯಾರೇ ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಕಿಸಾನ ಎರಡು ನಾಲ್ಕು ಟೇಲರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಟೇಲರ್ ಅಷ್ಟೇ ಮಾರಾಟಕ್ಕಿವೆ. ಮಾಡಲ್ 2015 ಐತಿ. ಆಲ್ ಪೇಪರ್ಸ್ ಓಕೆ ಅದಾವು. ಮತ್ತು ಇವು ಟೇಲರ್ ಲೊಕೇಶನ್ ಬಿಜಾಪುರ್ ಲೋನಿ BK Bijapur side. ನಿಮ್ಗೆ ಟೇಲರ್ ತೊಗೊಳೋರ್ದ್ರ ನೋಡೋಕೆ ಸಿಗ್ತಾವ, ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಟೇಲರ ಖರೀದಿ ಮಾಡ್ಕೋಬೋದು. ನಿಮಗೂ ಭೀ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ ಟೇಲರ್ಗಳ, ಟ್ಯಾಕ್ಟ್ರ, JCB, bike ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ನ್ಯಾಗ ಈ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಗೆಳೆಯರು, ಹೆಂಗೋ ಆದ್ರೆ ಪ್ಯಾಟ್ರಿ ಸೀಸನ್ ಚಾಲೂ ಆಗೋದೈತಿ. ಸ್ವಸ್ಥದಾಗ ಮಸ್ತ್ ಎರಡು ನಾಲ್ಕು ಟೇಲರ್ ಅದಾವ, ತಗೋ ಅಂತಾರೆ ತೊಗೋಬೋದು. ಈ ಥರದ ಈ ಟೇಲರ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ಆನ್ಲೈನ್ ಪೇಮೆಂಟ್ ಆಯ್ತು, ಗೂಗಲ್ ಪೇ, ಫೋನ್ಪೇದಾಗ ಭಾಳಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ನಿಮ್ಗೆ ಹೇಳ್ತಾ ಬಂದಿದ್ದೀನಿ. ಅಷ್ಟು ಮೀರಿ ನೀವು ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ಯೂಟ್ಯೂಬ್ದವ್ರು ಕಾರಣರಲ್ಲ, ನಿಮ್ಗೆ ಫಸ್ಟ್ ಹೇಳ್ತೀವಿ. ಗೆಳೆಯ, ಟೇಲರ್ ಮಾತ್ರ ಮಸ್ತ್ ಅದಾವ. ಟೈರ ಸ್ವಲ್ಪ ಹೆಚ್ಚು ಕಡಿಮೆ ಅದಾವ. ಒಂದಷ್ಟು ಬಟನ್ ಅದಾವ, ಒಂದಷ್ಟು ಬಟನ್ ಇಲ್ಲ. ನಿಮ್ಮ ಮೊದಲು ಲೊಕೇಶನ್ ಮೊದಲು ಟೇಲರ್ ನೋಡಿರಿ. ಆಮೇಲೆ ಇಷ್ಟ ಆತಂದ್ರೆ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಟೇಲರ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2015 ಮಾಡಲ್ ಐತಿ, ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. 5 ಲಕ್ಷ ರೂಪಾಯಿ ರೇಟ್ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆದವು ಅಂದ್ರೆ ನಾಲ್ಕು ಗಾಲಿ ಎರಡು ಟೇಲರ ಖರೀದಿ ಮಾಡ್ಕೋಬೋದು. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ತಿಳಿಸ್ತೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ.